ಮಳೆ ಬರಂಗಿದೆ ಇವತ್ತು. ಇಷ್ಟು ದಿನ ಬಿಸಿಲು ಕಾದು ಕಾದು ಆಚೆಗೆ ಬರೋಕ್ಕಾಗದಷ್ಟು ಬಿಸಿಲಿತ್ತು. ಇವತ್ತು ಮಳೆ ಬರೋ ಥರ ಇದೆ, ಆದರೆ ಬಂದಿಲ್ಲ. ನೋಡ್ರಿ, ತಣ್ಣಗಿದೆ ಇವತ್ತೆಲ್ಲ, ಗಾಳಿ ಬೀಸ್ತಾ ಇದೆ. ಇವತ್ತಂತೂ ಒಂಥರ ಸಂತೋಷ ಈ ಗಾಳಿ ಬೀಸ್ತಾ ಇರೋದಕ್ಕೂ ತಣ್ಣಗಿರೋದಕ್ಕೂ. ನಿನ್ನೆವರೆಗೂ ಬಿಸಿಲು ಬಿಸಿಲು, ಯಪ್ಪ, 5 ಗಂಟೆ 5:30 ಆಗೋವರೆಗೂ ಬಿಸಿಲು. ಈಗ ಗಾಳಿ ಬೀಸ್ತಾ ಇದೆ, ಮಳೆ ಬರೋ ಅವಕಾಶಗಳಿದ್ದಾವೆ ಅಷ್ಟೆ. ಅದು ಬಿಟ್ಟರೆ ಇನ್ನು ಡೈಲಿ ಯಾವ ಇನ್ಫಾರ್ಮೇಷನ್ ಬಗ್ಗೆ ಹೇಳಬೇಕು, ನೀವೇನಾದರೂ ಕೃಷಿ ಮಾಡಬೇಕು ಅಂದ್ಕೊಂಡ್ರೆ ಆರಾಮಾಗಿ ಮಾಡಿ. ಆದರೆ ಮಾಡರ್ನಾಗಿ ಏನೇನು ಅಪ್ಡೇಟ್ಸ್ ಬರ್ತಾ ಇರುತ್ತೋ, ಅಂದರೆ ಡ್ರಿಪ್ಪು, ಹನಿ ನೀರಾವರಿ ಪದ್ಧತಿ, ಹಾಗೇ ಇನ್ನು ಈಗ ನೀವು ಬೆಳೆಯೋಂಥದ್ದು ನರ್ಸರಿಲಿ ಕೂಡ ಸಿಗುತ್ತೆ. ಅದಕ್ಕೆ ಏನೇನು ಫೆಸಿಲಿಟೀಸ್ ಇದೆ, ಸಬ್ಸಿಡಿಗಳು ಅವೆಲ್ಲ ಸಿಗುತ್ತಲ್ಲ, ಅದೆಲ್ಲ ಚೆಕ್ ಮಾಡ್ಕೊಳ್ಳಿ, ಬೆಳೀರಿ. ಇನ್ನು ಹೇಳಬೇಕಂದ್ರೆ ಈ ಸಬ್ಸಿಡಿ ಅವೆಲ್ಲ ನನಗೆ ಅಷ್ಟಾಗೆಲ್ಲ ಏನೂ ಗೊತ್ತಿಲ್ಲ. ಇದು ಆ ಥರ ಸಿಗುತ್ತೆ ಅನ್ನೋದೊಂದು ಗೊತ್ತು ಅಷ್ಟೇ. ನೀವು ಯಾವುದೇ ಬೆಳೆ ಬೆಳೆದ್ರೂ ಹನಿ ನೀರಾವರಿ ಅಂದರೆ ಮಾಡರ್ನ್ ಫಾರ್ಮಿಂಗ್ ಯಾವ ಥರ ಮಾಡ್ಬೋದು, ಹೇಗೆ ಈಸಿಯಾಗಿ ಮಾಡ್ಬೋದು ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳಿ. ತುಂಬ ಸಿಂಪಲ್. ಈಗ ನೀವು ಬೆಳೀತಾ ಇದ್ದೀರಾ ಅಂತಂದರೆ ಅದು ದುಡ್ಡುಗೋಸ್ಕರ ಬೆಳೀತಾ ಇರ್ತೀರ, ದುಡ್ಡು ಮಾಡಬೇಕಂತಾನೆ ಬೆಳೀತಾ ಇರ್ತೀರ. ಒಳ್ಳೆ ಆ ಫಲ ಜಾಸ್ತಿ ಬರಬೇಕು ಅಂತಲೇ ಬೆಳೀತೀರ. ಇಲ್ಲ ಅಂತಂದರೆ ಬೆಳೆಯಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಹೇಳಿದೆ. ಒಟ್ಟಿನಲ್ಲಿ ನೀವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಬೆಳಿತೀರ. ಎಲ್ಲರೂ ಬೆಳೆದೇ ಬೇರೆ ಅದೇ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಬೆಳೀತಾರೆ. ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿ, ಬೆಳೀರಿ, ಹೆಚ್ಚಾಗಿ ಬೆಳೀರಿ. ಅದಕ್ಕೆ ಹೆಚ್ಚಾಗಿ ಬೆಳೆಯೋದಕ್ಕೆ ಏನೇನು ಬೇಕು ಎಲ್ಲ ಚೆಕ್ ಮಾಡಿ ನೀವು ಪ್ರತಿಯೊಂದನ್ನು. ಈಗ ಹೆಚ್ಚಾಗಿ ಬೆಳಿಬೇಕಂತಂದರೆ ಸ್ವಲ್ಪ ಜಾಗ ಇರುತ್ತೆ, ಅದರಲ್ಲಿ ನಾನು ಏನೋ ಹೆಚ್ಚಾಗಿ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಒಂದು ಎಕರೆ ಇದೆ ಅಷ್ಟೇ. ಅದರಲ್ಲಿ ನಾನು ಒಂದು ತಿಂಗಳಿಗೆ, ಆದರೆ ಫಾರ್ಮಿಂಗ್ ಅಂತಂದರೆ ಸ್ಯಾಲ್ರಿ ಅಲ್ಲ, ಅದು 6 ತಿಂಗಳು ಕಾಯಬೇಕು, ಇಲ್ಲ ವರ್ಷ ಕಾಯಬೇಕು. ಇನ್ನು ದೊಡ್ಡ ದೊಡ್ಡ ಬೆಳೆ ಆದರೆ 5 ವರ್ಷ ಆ ಥರ ಎಲ್ಲ ಕಾಯಬೇಕು. ಆದರೆ ನಿಮಗೆ ಗೊತ್ತಿರುತ್ತಲ್ವ ಆ ಬೆಳೆ ಹೆಂಗೆ ಬರುತ್ತೆ ಅಂತೇಳಿ. ಸೊ ನೀವು 1 ಎಕರೆ ಇದ್ರೂ ಅದಕ್ಕೆ ನೀರು ಬರ್ತಾ ಇದೆ ಅಂತಂದರೆ ಆ ನೀರಿಗೆ ಏನು ಬೆಳಿಬೋದು ನೀವು ಆಲೋಚನೆ ಮಾಡಿ. ಎಷ್ಟು ಮಿತವಾಗಿ ಬಳಸ್ಕೊಳ್ತೀರೋ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ನೀವು ಆ ಗಿಡಗಳಿಗೆ ಎಷ್ಟು ನೀರು ಬೇಕೋ, ಈಗ ಗದ್ದೆ ಅಂದರೆ ತುಂಬ ನೀರು ಬೇಕಾಗುತ್ತೆ. ಇಲ್ಲ ನೀವೇನೋ ಗಿಡ ಬೆಳೆಸ್ತೀರ ಅಂತಂದರೆ ಅದಕ್ಕೆ ಸ್ವಲ್ಪ ನೀರು ಬೇಕು. ಆ ಥರ ಡ್ರಿಪ್ ಗಿಪ್ ಮಾಡಿ ಬೆಳೀರಿ. ನಾನು ಇದು ಸುಮ್ಮನೆ ಏನೋ ಹೇಳ್ತಾ ಇದ್ದೀನಿ, ಬಟ್ ಇಲ್ಲಾದರೆ ಇನ್ನು ನಾನು ಇನ್ಫಾರ್ಮೇಷನ್ ಕೊಡಬೇಕಂತಂದರೆ ಇದೇ ಕೊಡಬೇಕು. ಏಕೆ ಅಂತಂದರೆ ಇಲ್ಲಿ ತೋರಿಸೋಂಥದ್ದೇನಿಲ್ಲ, ಈ ಆಲ್ರೆಡಿ ಇದೆಲ್ಲ ತೋರಿಸಿದ್ದೀನಿ ನೋಡ್ರಿ. ಇದೆಲ್ಲ ಡ್ರಿಪ್ ಮಾಡಿರೋದೆ. ಇದಕ್ಕೂ ಫಸ್ಟು ನಾವು ಒಂದು 5 ಇಲ್ಲಿಗೆ ಒಂದು 6 ವರ್ಷಗಳ ಹಿಂದೆಯಿಂದನೂ ನಾವು ಡ್ರಿಪ್ ಮಾಡಿಬಿಟ್ಟಿದ್ದೀವಿ. ಆವಾಗ ನಮಗೆ ಗೊತ್ತಾಗಿದ್ದು ಡ್ರಿಪ್ ಮಾಡ್ಬೋದು ಅಂತ, ಅಲ್ಲಿವರೆಗೂ ಗೊತ್ತಾಗಿರಲಿಲ್ಲ. ಅದು ಮಾಡೋದಕ್ಕೂ ಮೊದಲೇ ಹೇಗಿತ್ತು ಗೊತ್ತಾ, ಇಲ್ಲೆಲ್ಲ ಇದೆಲ್ಲ ಇದೆಯಲ್ಲ, ಇಲ್ಲೆಲ್ಲ ಪೂರಾ ಆ ಕಡೆಯಿಂದ ಒಂದು ಕಾಲುವಿತ್ತು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಟ್ರೆಂಚ್ ಹೊಡೆದಿರೋದು, ಅದ್ರ ಅಲ್ಲಿ ಒಂದು ಕಟ್ಟೆ ಇದ್ದಿದ್ದು. ಆ ಕಟ್ಟೆಗೆ ನೀರು ತುಂಬಿಸಿ ಈ ತೋಟಕ್ಕೆ ಬಿಡ್ತಿದ್ದಿತ್ತು. ಅವಾಗ ಹೆಂಗಿತ್ತು ಅಂದರೆ ಡೈಲಿ ಬಂದು ನೀರು ತಿರುವಾಕ್ಬೇಕಾಗಿತ್ತು, ಯಾರಾದರೂ ಒಬ್ರು ಇರಬೇಕಾಗಿತ್ತು. ಈಗ ಹಂಗಲ್ಲ, ಡ್ರಿಪ್ ಮಾಡಿದ್ದೀವಿ ಅಷ್ಟೇ, ಅದ್ರ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಒಂದ್ಸರಿ ಮಾಡಿದ್ಮೇಲೆ ಅಷ್ಟೇ ಮುಗ್ದೋಯ್ತು. ಈಗ ಇನ್ನೊಂದು ಕೆಲಸ ನೋಡ್ಕೋಬೋದು. ಅದಕ್ಕೆ ಈಗ ಮಾಡರ್ನ್ ಅಗ್ರಿಕಲ್ಚರ್ ಏನೇನು ಫಾರ್ಮಿಂಗ್ ಏನೇನು ಬರುತ್ತೋ, ಈಗ ಎಲ್ಲರ ಕೈಯಲ್ಲೂ ಸೋಷಿಯಲ್ ಮೀಡಿಯಾ ಸಿಗುತ್ತೆ, ಮೊಬೈಲ್ ಇದೆ, ನೀವು ಏನು ಬೇಕಾದರೂ ತಿಳ್ಕೊಬೋದು, ಏನು ಬೇಕಾದರೂ ಸರ್ಚ್ ಮಾಡಿ ನೋಡ್ಬೋದು, ಯಾವ ಪ್ರಾಡಕ್ಟ್ ಹೇಗಿದೆ, ಎಲ್ಲಿ ಸಿಗುತ್ತೆ ಎಲ್ಲ ನೋಡ್ಬೋದು. ಪ್ರಾಡಕ್ಟ್ ರೇಟ್ ನೋಡಿ, ಹಾಗೆ ಅಂಗಡಿಯಲ್ಲಿ ಕಂಪೇರ್ ಮಾಡಿ, ಇದೆಲ್ಲ ಮಾಡಿ ಒಟ್ಟಿನಲ್ಲಿ ಒಂದು ಬೆಳೀತಾ ಇದ್ದೀರಾ ಅಂತಂದರೆ ಅದು ಎಕ್ಸ್ಪೆಕ್ಟೇಷನ್ ಇದ್ದಷ್ಟೇ ಬೆಳಿಬೇಕಷ್ಟೆ. ಇನ್ನು ಯಾಕೆ ಹಂಗಾಯ್ತು, ಅದೇನಾದರೂ ನೀವು ಮಳೆ ನಂಬ್ಕೊಂಡು ಬೆಳೆದ್ರೆ ಅದು ನಿಮ್ಮ ಕೈಯಲ್ಲಿರಲ್ಲ. ಆದರೆ ನೀವು ಮಳೆ ಬಿಟ್ಟು ಈಗ ಮಳೆಗಾಲದಲ್ಲಿ ಹಾಕೋ ಅಂಥ ಪದಾರ್ಥಗಳು ಬಿಟ್ಟು, ಅಂದರೆ ಅದು ಏನು ಬೆಳಿತೀವಿ, ಕಡಲೆ ಗಿಡ ಆ ಥರ ಎಲ್ಲ ಬೆಳಿತೀವಿ, ಏನಾದರೂ ಬೆಳೀರಿ ಮಳೆಗಾಲದಲ್ಲಿ, ಅದು ಬೇರೆ. ಆದರೆ ನಾನು ಹೇಳ್ತಾ ಇರೋದೇನೆಂದರೆ ಈಗ ನೀರಾವರಿ ಇರೋ ಅಂಥವ್ರು ಸೊ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೇಬೇಕು. ಎಕ್ಸ್ಪೆಕ್ಟ್ ಮಾಡಿದ್ರೇ ಬರೋಕ್ಕೆ ಸಾಧ್ಯ. ಆ ಎಕ್ಸ್ಪೆಕ್ಟ್ ತಕ್ಕಂಗೆ ನೀವು ಮಾಡರ್ನಾಗಿ ಏನೇನು ಬರುತ್ತೋ ಅಪ್ಡೇಟ್ ಮಾಡ್ಕೊಳ್ಳಿ, ಬೆಳೀರಿ, ಬೆಳೀತಾ ಇರಿ, ಇಷ್ಟೇ. ಇನ್ನೂ ಹೇಳ್ತಾ ಹೋದರೆ ಹೇಳ್ಬೋದು. ಏನು ಹೇಳ್ತೀನಿ ಅಂತಂದರೆ, ಕೊನೆವರೆಗೂ ಬರೋ ಅಂಥ ನ್ಯೂ ಅಪ್ಡೇಟ್ಸ್ ಏನೇನಿದೆಯೋ ಫಾರ್ಮಿಂಗಲ್ಲಿ ಅದನ್ನೆಲ್ಲ ಅಳವಡಿಸ್ಕೊಳ್ಳಿ, ಒಳ್ಳೆ ಬೆಳೆ ಬೆಳೀರಿ. ಅದರಲ್ಲೂ ಹನಿ ನೀರಾವರಿ ಪದ್ಧತಿ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ ನೋಡಿ, ಒಂದಷ್ಟು ವೀಡಿಯೋಗಳು ನೋಡಿ ಹೇಗೆ ಹೆಂಗೆ ಮಾಡಿದ್ದಾರೆ ಒಂದು ಐಡಿಯಾ ಬರುತ್ತೆ ನಿಮಗೆ. ಸಿಂಪಲ್, ತುಂಬ ಸಿಂಪಲ್ ಅಲ್ವಾ ಅಂತ ಅನಿಸುತ್ತೆ. ವೀಡಿಯೋಸ್ ನೋಡಿ, ತುಂಬ ಇದ್ದಾವೆ. ಇದು ಇಷ್ಟು ಈಸಿ ಯಾಕೆ ಇದುವರೆಗೂ ನಮಗೆ ಗೊತ್ತಾಗಿಲ್ಲ ಅಂತ ಅನ್ನಿಸ್ಬೋದು. ವಿಡಿಯೋ ನೋಡಿಬಿಟ್ಟು ನೀವು ಆರಾಮಾಗಿ ಮಾಡ್ಬೋದು. ಅದೇನೋ ನೀವು ಅಕಸ್ಮಾತ್ ನೀವು ಹನಿ ಡ್ರಿಪ್ ಬಗ್ಗೆ ಗೊತ್ತಿಲ್ಲ, ಯಾರಿಗಾದ್ರೂ ದುಡ್ಡು ಕೊಟ್ಟು ಕರೆಸಿ ಮಾಡಿಸ್ಬೇಕು ಅಂತ ಏನಾದರೂ ಇದ್ದರೆ ನಿಜ ಒಂದ್ಸರಿ ವೀಡಿಯೋಸ್ ನೋಡ್ರಿ ಯಾರ ಹತ್ರ ಯಾವುದಾದ್ರೂ ವೀಡಿಯೋಗಳನ್ನ, ಅವಾಗ ಗೊತ್ತಾಗುತ್ತೆ, ಅಯ್ಯೋ ನಾವೇ ಮಾಡ್ಬೋದಲ್ವ ಡ್ರಿಪ್ನ, ಏನು ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹಾಕೊಂಡ್ರೆ ಮುಗಿದೋಯ್ತು ಅಂತ ಅನ್ನಿಸ್ಬಿಡುತ್ತೆ. ಹೇಳೋದಿಷ್ಟೇ, ನೀವು ಮಾತ್ರ ಮಾಡರ್ನಾಗಿ ಏನೇನು ಅಪ್ಡೇಟ್ಸ್ ಬರುತ್ತೋ ಅದನ್ನೆಲ್ಲ ನಿಮ್ಮ ಫಾರ್ಮಿಂಗಿಗೆ ಅಳವಡಿಸ್ಕೊಳ್ಳಿ. ಈ ಸುಮ್ಮನೆ ಇದೇನಿದು ಬೆಳೀತಾ ಇದ್ದೀನಿ, ಯಾರಾದರೂ ನೋಡಲಿ ಬೆಳಿಬೇಕು, ಅದೇನೋ ಆ ಥರ ಬಿಟ್ಬಿಟ್ಟು ನಿಮಗೆ ಹೆಂಗಿರಬೇಕು ಅಂತಂದರೆ, ನಾನು ಬೆಳೀತಾ ಇದ್ದೀನಲ್ವ ಅಷ್ಟೇ, ಅದು ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರ್ತಾಯಿಲ್ಲ. ನಾನು ಫಾರ್ಮಿಂಗ್ ಅನ್ನೋ ಒಂದು ಫೀಲ್ ಇರಬೇಕು, ಹೆಮ್ಮೆ ಇರಬೇಕು. ನಾನೊಬ್ಬ ರೈತ ಆ್ಯಂಡ್ ನಾನೊಬ್ಬ ರೈತ ಅನ್ನೋ ಒಂದು ಹೆಮ್ಮೆಯಿಂದ ಏನೇ ಯಾವುದೇ ಬೆಳೆ ಆಗಲಿ ಬೆಳೀರಿ, ಆ ಬೆಳೆ ನಿಜವಾಗ್ಲೂ ಸ್ಟ್ರಾಂಗಾಗಿ ಬರುತ್ತೆ. ಕೊನೆವರೆಗೂ ಹೇಳೋದೇನಂತಂದರೆ, ಮಾಡರ್ನ್ ಆಗಿ ಏನೇನು ಬರುತ್ತೋ ಅದನ್ನೆಲ್ಲ ಅಪ್ಡೇಟ್ ಮಾಡ್ಕೊಳ್ಳಿ. ಇಷ್ಟು ಸಲ ಹೇಳಿದ್ದೀನಿ ಅಂತಂದರೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಿ ಅಂತ ಅಷ್ಟೇ. ಓಕೆ, thank you. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿದರೆ ನಿಮಗೆಲ್ಲ ಧನ್ಯವಾದಗಳು. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾನು ಹೇಳಿದ್ದು ನಿಮಗೆ ಏನಾಗಿದ್ರೂ ಆಗಿರ್ಬೋದು, ನಿಮಗಿನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಆಗಿದ್ರು, ಇಲ್ಲ ಇನ್ನೂ ಸ್ವಲ್ಪ ಯಾವುದ್ರ ಬಗ್ಗೆ ಆದರೂ ಹೇಳಿ ಅಂತ ಇದ್ದರೆ ಏನಾದರೂ ಕಮೆಂಟ್ ಮಾಡಿ, ನಾನು ಅಕ್ಸೆಪ್ಟ್ ಮಾಡಿ ನಿಮಗೆ ಆನ್ಸರ್ ಮಾಡ್ತೀನಿ. Thank you ಇಲ್ಲಿವರೆಗೂ ನೋಡಿದರೆ.